Hello ಎಲ್ಲರಿಗೂ, welcome to my channel dear vlogger Lakshmi. ಇದು ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಸಂಕ್ರಾಂತಿ ಹಬ್ಬ ವರ್ಷದಲ್ಲಿ ಬರುವ ಮೊದಲನೇ ಹಬ್ಬ ಆಗಿರುತ್ತೆ ಅಲ್ವಾ? ಈ ಹಬ್ಬನ ನಮ್ಮ ಕಡೆ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಮತ್ತು ಏನೆಲ್ಲ ಅಡುಗೆ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ನೀವು ಕೂಡ ನಿಮ್ಮ ಕಡೆ ಈ ಹಬ್ಬನ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ, ಮತ್ತು ಈ ಹಬ್ಬಕ್ಕೆ ಏನೆಲ್ಲ ತಿಂಡಿ ಮಾಡ್ತೀರಾ ಅಂತ. ಆವಾಗ ನನಗೂ ಕೂಡ ಗೊತ್ತಾಗುತ್ತಲ್ಲ ಯಾವ ಕಡೆ ಯಾವ ರೀತಿ ಮಾಡ್ತಾರೆ ಮತ್ತು ಏನೆಲ್ಲ ತಿಂಡಿ ಮಾಡ್ತಾರೆ ಅಂತ. ನಾವು ಈ ಹಬ್ಬಕ್ಕೆ ಸಾಮಾನ್ಯವಾಗಿ ಇದ್ಕಿದವರೆಕಾಳು ಸಾರು, ಕೆಲವರೆಲ್ಲ ಚಪಾತಿ ಮತ್ತು ಪೂರಿ, ದೋಸೆ ಈ ರೀತಿ ಮಾಡ್ಕೊತಾರೆ. ಇನ್ನು ಸ್ವೀಟ್ ಐಟಮ್ ಬಂದು ನಾವು ಪೊಂಗಲ್ ಮಾಡ್ತೀವಿ. ಈ ರೀತಿ ಒಬ್ಬೊಬ್ಬರು ಒಂದೊಂದು ರೀತಿ ಆಚರಣೆ ಮಾಡ್ತಾರಲ್ವ, ಒಂದೊಂದು special ತಿಂಡಿ ಇರುತ್ತೆ ಅಲ್ವಾ ಒಬ್ಬೊಬ್ರ ಕಡೆ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ಇನ್ನು ನಾನು ನಾಳೆ ಹಬ್ಬ ಅಂದಂಗೆ ಹಿಂದಿನ ದಿನ ರಾತ್ರಿನೇ ಎಲ್ಲ ಸಾರಿಸ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಇಡ್ತೀನಿ. ಇದೆಲ್ಲ ಕೂಡ ನಿನ್ನೆ ವ್ಲಾಗಲ್ಲೇ ಶೇರ್ ಮಾಡ್ಕೊಂಡಿದ್ದೀನಿ. ನಿನ್ನೆ ವ್ಲಾಗ್ ಯಾರಾದರೂ ನೋಡಿಲ್ಲ ಅಂದರೆ ಒಂದು ಸರಿ ನೋಡಿ. ಆ ವಿಡಿಯೋದಲ್ಲಿ ಬಂದು ಹಬ್ಬದ ಹಿಂದಿನ ದಿನ ಏನೆಲ್ಲ ಕೆಲಸಗಳಿರುತ್ತೆ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಇವಾಗ ಬಂದು ಎಲ್ಲರೂ ಕೂಡ ರಂಗೋಲಿ ಹಾಕ್ತಾ ಇದ್ದಾರೆ. ನಾನು ಕೂಡ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಈ ಹುಡುಗಿ ಬಂದು ಕಲರ್ಸ್ ಹಾಕ್ಕೊಡ್ತೀನಿ ಅಂತ ಬಂದು ಹೆಲ್ಪ್ ಮಾಡ್ತಾ ಇದ್ಲು. ಇನ್ನು ನಾನು ಬಂದು ಈ ರಂಗೋಲಿ ಹಾಕ್ತಾಯಿದ್ದೀನಿ, ಪಾಟ್ಸು, ಕಬ್ಬು ಎಲ್ಲ. ಇನ್ನು ಈ ಹಬ್ಬ ಅಂದ್ರೇ ಇದೆ ಅಲ್ವಾ, ಪೊಂಗಲ್ಲು, ಕಬ್ಬು ಇದೆಲ್ಲ ಮೇನ್ ಇರುತ್ತೆ ಅಲ್ವಾ. ಸೊ ಇದರಿಂದ ಕೆಲವರೆಲ್ಲ ಜಸ್ಟ್ ಸಿಂಪಲ್ಲಾಗಿ ಒಂದು ಪಾಟ್ ಡಿಸೈನ್ ಆಗಿಬಿಟ್ಟು ಆ ಕಡೆ ಈ ಕಡೆ ಕಬ್ಬೆಲ್ಲ ಬರಿತಾ ಇದ್ದಾರೆ. ನಾನು ಹಬ್ಬದ ದಿವಸ ಸ್ವಲ್ಪ ದೊಡ್ಡದಾಗಿರಲಿ ಚೆನ್ನಾಗಿರುತ್ತೆ ಅಂತ ದೊಡ್ಡದೇ ರಂಗೋಲಿ ಹಾಕ್ತಾಯಿದ್ದೀನಿ. ಇವರು ನಮ್ಮ ಮನೆ ಪಕ್ಕದಲ್ಲಿ ಸಿಂಪಲ್ಲಾಗಿ ಒಂದು ಪಾಟ್ ಹಾಕಿ ಅದಕ್ಕೆ ಕಲರ್ಸ್ ಹಾಕ್ತಿದ್ರು. ಈ ರಂಗೋಲಿ ಹಾಕಿ ಇದಕ್ಕೆ ಕಲರ್ಸ್ ಎಲ್ಲ ಹಾಕೋಕ್ಕೆ ಒಂದೆರಡು ಗಂಟೆ ಟೈಮ್ ತಗೊಂತು ನಮಗೆ. ನನಗಂದರೆ ಇಲ್ಲಿ ಕುತ್ಕೊಂಡು ಮೊಣಕಾಲ ಮೇಲೆ ಹಿಂಗೆ ಕುತ್ಕೊಂಡು ಕುತ್ಕೊಂಡು ಕಾಲು ನೋವೇ ಬಂದುಬಿಟ್ಟಿದೆ ಹೇಳ್ಬೇಕಂದ್ರೆ. ನಾವು ಇಷ್ಟು ಕಷ್ಟಪಟ್ಟೆಲ್ಲ ರಂಗೋಲಿ ಹಾಕ್ತಾಯಿದ್ದೀವಲ್ಲ, ಈ ರಂಗೋಲಿ ಬೆಳಗ್ಗೆಗಿರುತ್ತೋ ಇರಲ್ವೋ ಕೂಡ ಗೊತ್ತಿರಲ್ಲ. ಯಾಕಂದರೆ ನಮ್ಮ ಮನೆ ಮುಂದ್ಗಡೆ ರೋಡಲ್ಲಿ ಎಷ್ಟೊಂದು ಗಾಡಿಗಳು ಓಡಾಡ್ತಾ ಇರುತ್ತೆ ಅಂದರೆ, ಈ ಮೇಯ್ನ್ ರೋಡಲ್ಲಿ ಹೋಗ್ತಾ ಇರುತ್ತಲ್ಲ ಆ ಥರ ಹೋಗ್ತಾ ಇರುತ್ತೆ ನಮ್ಮ ಮನೆ ಮುಂದೆ ರೋಡಲ್ಲಿ. ನಾನು ಸಂಜೆ ಕಸ ಗುಡಿಸುವಾಗೂ ಅಷ್ಟೇ, ಆ ಕಸ ಗುಡಿಸೋ ಟೈಮಲ್ಲೇ ಒಂದು ಮೂರೆರಡು ಸರಿ ಎದ್ದು ಹೋಗ್ಬೇಕಾಗುತ್ತೆ ಪಕ್ಕಕ್ಕೆ, ಅಷ್ಟು ಗಾಡಿಗಳು ಬರ್ತಾ ಇರುತ್ತೆ. ನಮ್ಮ ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಸೊ ಫೈನಲಿ ನೋಡಿ ಈ ರೀತಿ ಬಂದಿದೆ. ಹೆಂಗಿದೆ ಅಂತ ಕಾಮೆಂಟ್ ಮಾಡಿ. ನಿನ್ನೆ ಕೂಡ ಇದೆಲ್ಲ ತೋರಿಸಿದ್ದೀನಿ, ಬಟ್ ಇರಲಿ ಅಂತ ಇವತ್ತಿನ ವೀಡಿಯೋದಲ್ಲಿ ಕೂಡ ಸ್ವಲ್ಪ ಅದನ್ನೇ ಆ್ಯಡ್ ಮಾಡಿದೆ. ಯಾಕಂದರೆ ರಂಗೋಲಿಗಳೆಲ್ಲ ಅಷ್ಟೊಂದು ಚೆನ್ನಾಗಿದೆ, ನೀವು ಕೂಡ ನೋಡ್ತೀರಾ ಅಂತ ಒಂದು ಸರಿ ಇದೆಲ್ಲ ಕೂಡ ಸ್ವಲ್ಪ ಆ್ಯಡ್ ಮಾಡಿದೆ ಅಷ್ಟೇ. ನಿನ್ನೆ ನೋಡದೇ ಇರೋರಿಗೆ ಇವತ್ತಾದರೂ ನೋಡ್ತೀರಾ ಅಂತ. ಮತ್ತು ಇದನ್ನು ನೋಡಿಬಿಟ್ಟು ಈ ಅಮ್ಮ ಏನೋ ತೋರಿಸಿದ್ದೆ ಎಷ್ಟು ಸಲ ತೋರಿಸ್ತಾರೆ ಅನ್ಕೋಬೇಡಿ, ಇಷ್ಟ ಆಯಿತು ಅಂತ ತೋರಿಸ್ತಾ ಇದ್ದೀನಿ, ನೀವು ಕೂಡ ನೋಡ್ತೀರಾ ಅಂತ.
ಇನ್ನು ರಂಗೋಲಿ ಎಲ್ಲ ಹಾಕಿ ಮಲ್ಕೊಳ್ಳೋ ಅಷ್ಟಿಗೆ 12 ಗಂಟೆ ಆಗಿತ್ತು ಟೈಮು. ಆದರೆ ಏನು ಮಾಡೋದು, ಇಷ್ಟು ಕಷ್ಟಪಟ್ಟು ನಾವು ಹಾಕಿದ್ರೆ ರಂಗೋಲಿ ರಾತ್ರಿ ಮಳೆ ಬಂದುಬಿಟ್ಟು ಎಲ್ಲ ಹಾಳಾಗೋಗಿದೆ ಬೆಳಗ್ಗೆ ಅಷ್ಟಿಗೆ. ನನಗಂತೂ ಸಖತ್ ಬೇಜಾರಾಯಿತು. ಈ ಮಳೆಗೆ ಕೂಡ ಎಷ್ಟೊಂದು ಹೊಟ್ಟೆ ಕಿಚ್ಚಲ್ವಾ ಅನಿಸ್ತು. ಒಂದು ಸ್ವಲ್ಪ ಕೂಡ ರಾತ್ರಿ ಮಳೆ ಬರೋ ಮೂಮೆಂಟ್ಸ್ ಇರಲಿಲ್ಲ. ಆ ಥರ ಏನಾದರೂ ಇದ್ದಿದ್ರೆ ನಾವು ಹಾಕ್ತಾನೆ ಇರಲಿಲ್ಲ, ಬೆಳಗ್ಗೆ ಆದರೂ ಹಾಕ್ಕೊತಾ ಇದ್ವಿ. ರಾತ್ರಿನೇ ಅಲ್ಲ, ಇಷ್ಟು ದಿನ ಕೂಡ ಒಂದು ಸ್ವಲ್ಪ ಕೂಡ ಮಳೆನೇ ಇರಲಿಲ್ಲ ನಮ್ಮ ಕಡೆ. ಅಂಥದ್ದು ರಾತ್ರಿ ಇದ್ದಕ್ಕಿದ್ದಂತೆ ಮಳೆ ಬಂದುಬಿಟ್ಟಿದೆ. ನಾನು ನೋಡಿದೆ, ರಾತ್ರಿ 1 ಗಂಟೆಗೇ ಮಳೆ ಶುರುವಾಗೋಯ್ತು. ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ವಾ? ಸೊ ಪಾಪ ಎಲ್ಲರೂ ಮತ್ತೆ ಬೆಳಗ್ಗೆ ಎದ್ದು ರಂಗೋಲಿಗಳು ಹಾಕ್ತಾಯಿದ್ರು. ನಾನು ಕೂಡ ಹಾಕ್ದೆ, ಇನ್ನೇನು ಮಾಡೋದು, ಹಬ್ಬದ ದಿವಸ ಹಾಗೆ ಬಿಡೋಕ್ಕಾಗಲ್ವಲ್ಲ ಅಂತ. ಇನ್ನು ಮನೇಲಿ ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಒರೆಸಿದ್ದಾಯಿತು. ಸ್ಟವ್ ಎಲ್ಲ ನಿನ್ನೆನೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದಕ್ಕೆ ಫಸ್ಟ್ ಪೂಜೆ ಮಾಡಿಬಿಟ್ಟು ಮತ್ತೆ ಅಡುಗೆ ಮಾಡೋದು ಶುರು ಮಾಡೋಣ ಅಂತ. ಹಳ್ಳಿಗಳ ಕಡೆ ಆದರೆ ಒಲೆ ಇರುತ್ತೆ, ಅದನ್ನು ನೀಟಾಗಿ ಅದನ್ನು ಕೂಡ ಸಗಣಿಯಿಂದ ಸಾರಿಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಅದನ್ನು ಕೂಡ ಪೂಜೆ ಮಾಡ್ತಾರೆ ದೇವ್ರ ಥರ. ಮತ್ತು ಅಡುಗೆ ಮಾಡೋದು ಶುರು ಮಾಡ್ತಾರೆ. ಸೊ ಇನ್ನು ನಾನು ಕೂಡ ಸ್ಟವ್ಗೆಲ್ಲ ಪೂಜೆ ಮಾಡಿಬಿಟ್ಟು ಇವಾಗ ಅಡುಗೆ ಮಾಡೋಕ್ಕೆ ಶುರು ಮಾಡ್ಕೊತ ಇದ್ದೀನಿ. ಮೊದಲು ಸಾರು ಮಾಡಿಬಿಡೋಣ ಅಂತ ಸಾರು ಮಾಡೋಕ್ಕೆ, ಅವರೆಕಾಳು ಸಾರು ಮಾಡೋಕ್ಕೆ ಮಸಾಲೆ ಎಲ್ಲ ರುಬ್ಕೊಂಡಿದ್ದಾಯಿತು.
ಇಕ್ಕಿಟ್ಟಿದ್ದೀನಿ.
ಇವಾಗ ಒಗ್ಗರಣೆ ಹಾಕಿ ಸಾರಿಗೆ ಇಟ್ಬಿಟ್ಟು ಅದಾಗುವಷ್ಟರಲ್ಲಿ ಇನ್ನು ಬೇರೆ ಕೆಲಸಗಳೆಲ್ಲ ಮಾಡ್ಕೋಬೋದು.
ಅದೇ.
ಇನ್ನು ಸಾರು ಕುದಿಯೋಕೆ ಇಟ್ಬಿಟ್ಟು ಇವಾಗ ಅವರೆಕಾಯಿ ಮತ್ತು ಕಡಲೆಕಾಯಿ ಇದೆಲ್ಲ ಬೇಯೋಕ್ಕೆ ಇಡ್ತಾಯಿದ್ದೀನಿ. ತೊಳೆದ್ಬಿಟ್ಟು ನೀಟಾಗಿ, ಮಣ್ಣೆಲ್ಲ ಜಾಸ್ತಿ ಇರುತ್ತಲ್ಲ, ಇದ್ರ ಜೊತೆಗೆ ಈ ತುಳಸಿ ಸ್ವಲ್ಪ ಹಾಕ್ತೀವಿ. ನಮ್ಮ ಕಡೆ ಆದರೆ ಕುಕ್ಕು ತುಳಸಿ ಅಂತಾರೆ, ಕನ್ನಡದಲ್ಲಿ ಏನಂತಾರೆ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಇದು ಹಾಕೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ. ಈ ತುಳಸಿ ಹಾಕೋಕ್ಕೆ ಇನ್ನೂ ಬೇರೆ ಏನಾದರೂ ರೀಸನ್ಸ್ ಇದೆಯೇನೋ ನನಗೆ ಗೊತ್ತಿಲ್ಲ, ನಿಮ್ಗೇನಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಮತ್ತು ಅದೆಲ್ಲ ಆದಮೇಲೆ ಇವಾಗ ಪೊಂಗಲ್ಗೆ ಇಡ್ತಾಯಿದ್ದೀನಿ. ಅಕ್ಕಿ ಎಲ್ಲ ತೊಳೆದಿಟ್ಬಿಟ್ಟು ಅದೆಲ್ಲ ಬೆಂದಿತ್ತು. ಇವಾಗ ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಫ್ರೈ ಮಾಡಿ ಇದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದ್ಕಿದ ಅವರೆಕಾಳು ಸಾರಿಗೆ ಪೂರಿ ಚೆನ್ನಾಗಿರುತ್ತೆ ಅಂತ ನಾನು ಪೂರಿ ಮಾಡಿದೆ. ನನಗೆ ತುಂಬ ಇಷ್ಟ ಇದು ಕಾಂಬಿನೇಷನ್, ತುಂಬ ಚೆನ್ನಾಗಿರುತ್ತೆ. ನಾನು ಅಡುಗೆ ಮಾಡುವಷ್ಟರಲ್ಲಿ ಅತ್ತೆ ಪೂಜೆ ಎಲ್ಲ ಮಾಡಿದರು. ಸೊ ಇವತ್ತು ಅಡುಗೆ ಕೆಲಸ ನಂದು, ಪೂಜೆ ಅವ್ರು ಮಾಡಿದರು. ನೋಡಿ, ದೇವ್ರ ಮುಂದೆ ನಾವು ಇದೆಲ್ಲ ಇಟ್ಟಿದ್ದೀವಿ. ನಾವೇನು ಅಡುಗೆ ಮಾಡಿರ್ತೀವಲ್ಲ, ಕಡಲೆಕಾಯಿ, ತೊಗರಿಕಾಳು ಮತ್ತು ನೇರಳೆಕಾಯಿ, ಸೊ ಇದೆಲ್ಲ ಕಬ್ಬು, ಸ್ವಲ್ಪ ಸ್ವೀಟು ಇದೆಲ್ಲ ಇಟ್ಟು ಪೂಜೆ ಮಾಡಿದ್ದಾರೆ. ಇವತ್ತು ದೇವ್ರ ಮನೆ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟೊಂದು ಚೆನ್ನಾಗಿದೆ ಅಂತ.
ಇನ್ನು ಪೂಜೆ, ಅಡುಗೆ ಕೆಲಸ ಎಲ್ಲ ಆಯ್ತಲ್ಲ, ಇವಾಗ ನಾನು ತಿಂಡಿ ತಿನ್ನಬೇಕು. ಸೊ ನನ್ನ ಮಗಳಿಗೆ ಈ ಥರದ್ದು ರೆಡ್ ಕಲರ್ ಡ್ರೆಸ್ ತಂದಿದ್ವು, ಚೆನ್ನಾಗಿತ್ತು, ಬಟ್ ಸ್ವಲ್ಪ ದೊಡ್ಡ ಸೈಜ್ ಆಗಿತ್ತು. ಅದರಿಂದ ಏನು ಚೇಂಜ್ ಮಾಡೋದು ಬಿಡು ಅಂತ ಅದೇ ಹಾಕ್ಬಿಟ್ಟೆ. ನೋಡಿ, ನಾನಿವಾಗ ತಿನ್ನೋಕ್ಕೆ ಅಂತ ಪ್ಲೇಟ್ಗೆಲ್ಲ ಇಟ್ಕೊತಾ ಇದ್ದೀನಿ. ಇದೆಲ್ಲ ಒಂದೇ ಸರಿ ತಿನ್ನೋಕ್ಕಾಗಲ್ಲ, ನಿಮ್ಗೆ ತೋರಿಸ್ಬೇಕು ಅಂತ ಈ ರೀತಿ ಇಟ್ಕೊತಾ ಇದ್ದೀನಿ. ಸೌತೆಕಾಯಿ, ಅನ್ನ, ಮತ್ತು ಅನ್ನ ಸಾಂಬಾರು, ಸ್ವೀಟು, ಬಾಳೆಹಣ್ಣು ಇದೆಲ್ಲ ಕೂಡ ಪ್ಲೇಟ್ಗೆ ಹಾಕ್ಕೊಂಡು ಈ ಕೆಲಸಗಳೆಲ್ಲ ಆದಮೇಲೆ ನಿಧಾನವಾಗಿ ತಟ್ಟೆಗೆಲ್ಲ ಇಟ್ಕೊಂಡು ಟಿವಿ ಮುಂದೆ ಕುತ್ಕೊಂಡು ಆರಾಮಾಗಿ ತಿಂದ್ಬಿಟ್ಟೆ ಇವತ್ತು. ಇವತ್ತು ಎಲ್ಲೂ ಔಟ್ಸೈಡ್ ಕೂಡ ಹೋಗಿಲ್ಲ ಟೆಂಪಲ್ಗೆಲ್ಲೂ. ಮನೆಯಲ್ಲೇ ಪೂಜೆ, ಅಡುಗೆ ಮಾಡೋದು ಈ ಕೆಲಸಗಳೇ ಇರುತ್ತಲ್ಲ, ಇದೆಲ್ಲ ಮಾಡೋಕ್ಕೆ ಸಾಕಾಗಿರುತ್ತೆ. ಇನ್ನು ಹಂಗೂ ಹಿಂಗೂ ಸಾಯಂಕಾಲ ಆಗೋಯ್ತು. ಬೆಳಗ್ಗೆ ನಾನು ಪೂಜೆ ಮಾಡೋಕ್ಕಾಗಿಲ್ವಲ್ಲ, ಸೊ ಇವಾಗಾದರೂ ಮಾಡೋಣ ಅಂತ ಸಂಜೆ ಮಾಡ್ತಾಯಿದ್ದೀನಿ ಪೂಜೆ. ನಮ್ಮ ಕೈಯಿಂದ ನಾವು ಪೂಜೆ ಮಾಡಿದ್ರೆ ಅದೊಂಥರ ತೃಪ್ತಿ ಅಲ್ವಾ.
ಪೂಜೆ ಮಾಡಿ ಮನೆಯೆಲ್ಲ ಧೂಪ ಕೂಡ ಹಾಕಿ, ಇನ್ನು ಆಚೆ ಕೂಡ ಹೊಸ್ಲಲ್ಲಿ ದೀಪ ಹಚ್ಬಿಟ್ಟು ಇವಾಗ ದೇವ್ರಿಗೆ ನಮಸ್ಕಾರ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ, ಈ ರೀತಿ ಇತ್ತು ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬದ ಆಚರಣೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching.